ನಮಸ್ಕಾರ. ಬನ್ನಿ, ಇವತ್ತು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಸತ್ಯ ಕಥೆ ಕೇಳೋಣ. ಒಬ್ಬ ತರ್ಕಬದ್ಧ ಇಂಜಿನಿಯರಿಂಗ್ ವಿದ್ಯಾರ್ಥಿ, ಅಂದ್ರೆ ಎಲ್ಲದಕ್ಕೂ ಲಾಜಿಕ್ ಕೇಳೋ ಒಬ್ಬ ವ್ಯಕ್ತಿ, ತಾನು ಯಾವತ್ತೂ ನಂಬದೇ ಇರೋ ಒಂದು ಪ್ರಪಂಚಕ್ಕೂ ಹೇಗೆ ಕಾಲಿಟ್ಟ ಅನ್ನೋದೇ ಈ ಕಥೆ. ಈ ಅದ್ಭುತ ಪಯಣವನ್ನ ಒಟ್ಟಿಗೆ ನೋಡೋಣ ಬನ್ನಿ. ಮೊದಲಿಗೆ ಈ ಕತೆ ಹೀರೋ ಇದಾರಲ್ಲ, ಅವರ ಮೈಂಡ್ಸೆಟ್ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಅವರು ಕಂಪ್ಲೀಟಾಗಿ ನಾಸ್ತಿಕರು. ಈ ಸ್ಪಿರಿಚುವಲ್, ಆಧ್ಯಾತ್ಮಿಕ ವಿಷಯಗಳಲ್ಲಿ ಅಂದ್ರೆ ಝೀರೋ ಇಂಟ್ರೆಸ್ಟ್, ಸ್ವಲ್ಪವೂ ಆಸಕ್ತಿ ಇರಲಿಲ್ಲ. ಈ ಹಿನ್ನೆಲೆ ಗೊತ್ತಿದ್ರೇ ಮುಂದೆ ಅವ್ರ ಜೀವನದಲ್ಲಿ ಆಗೋ ಬದಲಾವಣೆ ಎಷ್ಟು ದೊಡ್ಡದು ಅಂತ ನಮ್ಗೆ ಅರ್ಥ ಆಗೋದು. ಹಾಗಾದ್ರೆ ಯೋಚನೆ ಮಾಡಿ, ಲಾಜಿಕ್ ಮತ್ತೆ ಸೈನ್ಸ್ ಬಿಟ್ಟು ಬೇರೇನೂ ಇಲ್ಲ ಅಂತ ನಂಬಿರೋ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ವಿವರಿಸೋಕ್ ಆಗದ ಒಂದು ಅನುಭವ ಆದರೆ ಏನಾಗಬಹುದು? ಈ ಕಥೆ ನಮ್ಮನ್ನ ಕರ್ತ್ಕೊಂಡು ಹೋಗೋದೇ ಅಂಥ ಒಂದು ಅನ್ವೇಷಣೆಗೆ. ಸರಿ, ಕಥೆಯ ಮೊದಲನೇ ಭಾಗ ಶುರು ಆಗೋದೇ ಅವರ ಆ ತರ್ಕಬದ್ಧ ಪ್ರಪಂಚವನ್ನೇ ಅಲುಗಾಡಿಸಿಬಿಟ್ಟ ಒಂದು ವಿಚಿತ್ರ ಘಟನೆಯಿಂದ. ಇದೇ ನೋಡಿ ಆ ಟರ್ನಿಂಗ್ ಪಾಯಿಂಟ್. ದುರ್ಗಾಪೂಜೆ ಪೆಂಡಾಲ್ ಒಂದರಲ್ಲಿ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಸುತ್ತಮುತ್ತಲಿನ ಎಲ್ಲಾ ಸದ್ದು ಗದ್ದಲ ಎಲ್ಲವೂ ನಿಂತುಹೋಗುತ್ತೆ. ಅವರ ಕಣ್ಮುಂದೆ ಇದ್ದ ಆ ದುರ್ಗೆಯ ವಿಗ್ರಹ ಕೇವಲ ಒಂದು ಕಲ್ಲಿನ ಮೂರ್ತಿ ಥರ ಕಾಣಿಸ್ದೆ ಈ ಪ್ರಪಂಚದ ಬೇರೆ ಎಲ್ಲದಕ್ಕಿಂತನೂ ಹೆಚ್ಚು ಜೀವಂತ, ಹೆಚ್ಚು ನೈಜ ಅಂತ ಅನುಭವ ಆಗುತ್ತೆ. ಲಾಜಿಕ್ನಿಂದ ಇದನ್ನ ವಿವರಿಸೋಕೆ ಸಾಧ್ಯನೇ ಇರಲಿಲ್ಲ. ಆ ಕ್ಷಣದಲ್ಲಿ ಅವರ ಮನಸ್ಸು ಎರಡು ಭಾಗವಾಗಿ ಹೊಡೆದೋಗಿತ್ತು. ಒಂದು ಕಡೆ ಜೀವನದಲ್ಲೇ ಅನುಭವಿಸದ ಒಂದು ಆಳವಾದ ನಿಜವಾದ ಅನುಭವ, ಇನ್ನೊಂದು ಕಡೆ ಎಲ್ಲವನ್ನೂ ಪ್ರಶ್ನೆ ಮಾಡೋ ಅವರ ಸಂದೇಹವಾದಿ ಮನಸ್ಸು. ಛೇ ಛೇ, ಇದೆಲ್ಲ ಸುಳ್ಳು, ಬರೀ ಭ್ರಮೆ, ಇದೆಲ್ಲ ಆಗೋಕ್ ಸಾಧ್ಯನೇ ಇಲ್ಲ, ಅಸಂಬದ್ಧ ಅಂತ ವಾದ ಮಾಡ್ತಿತ್ತು. ಸರಿ, ಈಗ ಕಥೆ ಮುಂದಕ್ಕೆ ಹೋಗುತ್ತೆ. ಇಲ್ಲಿ ಯಾರೂ ಊಹಿಸದ ಒಬ್ಬ ನಿಗೂಢ ವ್ಯಕ್ತಿ ಅವರ ಜೀವನದೊಳಗೆ ಎಂಟ್ರಿ ಕೊಡ್ತಾರೆ. ಆ ದರ್ಶನ ಆದ ಸರಿಯಾಗಿ 7 ದಿನಕ್ಕೆ ಅವರಿಗೆ ಒಬ್ಬ ಅಪರಿಚಿತ ವ್ಯಕ್ತಿಯಿಂದ ಫೋನ್ ಕಾಲ್ ಬರುತ್ತೆ. ಆ ಕರೆಯೇ ಅವರನ್ನ ತಮ್ಮ ಗುರುವಿನ ಹತ್ರ ಕರ್ಕೊಂಡು ಹೋಗುತ್ತೆ. ಇದು ಸುಮ್ನೆ ಕಾಕತಾಳೀಯನಾ ಅಥವಾ ಇದರ ಹಿಂದೆ ಬೇರೇನಾದರೂ ಇದೆಯಾ ಅನ್ನೋ ಪ್ರಶ್ನೆ ಶುರುವಾಗುತ್ತೆ. ಗುರುವಿನ ಜೊತೆಗಿನ ಮೊದಲ ಭೇಟಿಯಲ್ಲಿ ಅವರಿಗೆ ದೊಡ್ಡ ಶಾಕ್. ಅವರ ಜೀವನದ ಬಗ್ಗೆ, ಅವರ ಮನಸ್ಸಿನೊಳಗಿರುವ ರಹಸ್ಯಗಳ ಬಗ್ಗೆ ಆ ಗುರುಗಳು ಒಂದಾದ ಮೇಲೆ ಒಂದರಂತೆ ಹೇಳ್ತಾ ಹೋಗ್ತಾರೆ. ಇವರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರದ ವಿಷಯಗಳವು. ಇದಕ್ಕೆ ಯಾವ ಲಾಜಿಕ್ ಇತ್ತು, ಯಾವ ಉತ್ತರನೂ ಇರಲಿಲ್ಲ. ಇಲ್ಲಿ ಉಪಾಸಕ ಅನ್ನೋ ಪದದ ಅರ್ಥ ತಿಳ್ಕೋಬೇಕು. ಉಪಾಸಕ ಅಂದ್ರೆ ಸುಮ್ನೆ ಪೂಜೆ ಮಾಡೋರಲ್ಲ, ಬದಲಿಗೆ ದೈವಿಕ ಶಕ್ತಿ ಜೊತೆ ನೇರ ಸಂಪರ್ಕ ಸಾಧಿಸಕ್ಕೆ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟವರು. ಅವರ ಗುರುಗಳು ಅಂತಹ ಒಬ್ಬ ಹೈಲೆವೆಲ್ ಉಪಾಸಕರಾಗಿದ್ರು. ಆ ಭೇಟಿಯ ನಂತರ ಶುರುವಾಗಿದ್ದೇ ನಿಜವಾದ ಪರೀಕ್ಷೆ. ಮನಸ್ಸಲ್ಲಿ ಸಾವಿರಾರು ಸಂದೇಹಗಳಿದ್ರೂ ಒಂದು ದೀರ್ಘ ಮತ್ತು ಕಠಿಣ ಅಭ್ಯಾಸದ ಹಾದಿ ಶುರುವಾಯಿತು. ಗುರುಗಳು ಒಂದು ಮಂತ್ರ ಕೊಟ್ಟು ಜಪ್ಸೋಕೆ ಹೇಳ್ತಾರೆ. ಇವರು ಪೂರ್ತಿ ಒಂದು ವರ್ಷ ಅದನ್ನೇ ಜಪ್ಸ್ತಾರೆ. ಆದ್ರೆ ಏನೂ ಆಗ್ಲಿಲ್ಲ, ಒಂದೇ ಒಂದು ರಿಸಲ್ಟ್ ಕೂಡ ಸಿಗ್ಲಿಲ್ಲ. ಆಗ ಮತ್ತೆ ಅನುಮಾನ ಶುರುವಾಯಿತು. ನಾನ್ ನೋಡಿದ್ದೆಲ್ಲ ನಿಜವಾಗ್ಲೂ ಬರೀ ಭ್ರಮೆನಾ, ಈ ದಾರಿನೇ ತಪ್ಪಾ ಅಂತ ಪ್ರಶ್ನೆಗಳು ಕಾಡೋಕೆ ಶುರು ಮಾಡಿದ್ವು.
ಆ ನಿರಾಸೆಯ ಮಧ್ಯದಲ್ಲೇ ಅವರು 41 ದಿನದ ಒಂದು ಅನುಷ್ಠಾನ ಮಾಡೋಕೆ ನಿರ್ಧರಿಸಿದ್ರು. ಇದನ್ನ ನಂಬಿಕೆಗಿಂತ ಹೆಚ್ಚಾಗಿ ನನ್ನಿಂದ ಆಗುತ್ತಾ ಇಲ್ವಾ ನೋಡೇ ಬಿಡೋಣ ಅಂತ ಒಂದು ಚಾಲೆಂಜ್ ಥರ ತಗೊಂಡ್ರು. ತುಂಬಾನೇ ಕಠಿಣ ನಿಯಮಗಳು, ಪ್ರತಿದಿನ ಒಂದೇ ಟೈಮು, ದಿನಕ್ಕೆ 1.5 ಗಂಟೆ ಜಪ. ಅಬ್ಬಾ, ಇದೊಂದು ದೊಡ್ಡ ಸವಾಲೇ ಆಗಿತ್ತು. ಈಗ ನಾವು ಬರ್ತಾ ಇರೋದು ಕಥೆಯ ಕ್ಲೈಮ್ಯಾಕ್ಸಿಗೆ. ಅವರ ಅಷ್ಟು ದಿನದ ಸಮರ್ಪಣೆಯ ಫಲ ಏನಾಯಿತು? ಅದೊಂದು ನಾಟಕೀಯ ಮತ್ತು ಭಯಾನಕ ಅಂತ್ಯವಾಗಿತ್ತು. ಆ ಅನುಷ್ಠಾನದ ಕೊನೆ ದಿನ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಕಾಫಿ ಶಾಪ್ನಲ್ಲಿ ಕೂತಿದ್ದಾಗ ಭೈರವ ದೇವರ ಪೋಸ್ಟರ್ ಹಾಕಿದ 9 ಬೇರೆ ಬೇರೆ ಕಾರುಗಳು ಒಂದರ ಹಿಂದೆ ಒಂದರಂತೆ ಅವರ ಮುಂದೆ ಪಾಸಾಗುತ್ತೆ. ಇದಕ್ಕೆ ಯಾವುದೇ ಲಾಜಿಕೇ ಇರಲಿಲ್ಲ. ಆದರೆ ಇದು ಮುಂದೆ ನಡೆಯಬೋರ ದೊಡ್ಡ ಘಟನೆಗೆ ಒಂದು ಮುನ್ಸೂಚನೆ ಥರ ಇತ್ತು. ಆ ರಾತ್ರಿ ಸರಿಯಾಗಿ ಬೆಳಗಿನ ಜಾವ 2:33ಕ್ಕೆ ಅವರಿಗೆ ಎಚ್ಚರ ಆಗುತ್ತೆ. ಅವರ ಕಣ್ಣು ಮುಂದೆನೇ ಒಂದು ದೈವಿಕ ಶಕ್ತಿ ನಿಂತಿರುತ್ತೆ. ಆ ಕ್ಷಣ ಇದೆಯಲ್ಲ, ಭಯ, ಆಶ್ಚರ್ಯ ಎರಡೂ ಒಟ್ಟೊಟ್ಟಿಗೆ. ಅವರ ಇಡೀ ಜೀವನವನ್ನೇ ಬದಲಾಯಿಸಿದ ಕ್ಷಣ ಅದು. ಅವರಿಗೆ ಕಂಡಿದ್ದು ನೇರವಾಗಿ ದೇವತೆಯಲ್ಲ, ಬದಲಿಗೆ ಗಣಗಳು ಅಂತ ಹೇಳ್ತಾರೆ. ಗಣಗಳು ಅಂದ್ರೆ ದೇವತೆಯ ಪರಿವಾರದ ಜೀವಿಗಳು. ಅಂದ್ರೆ ಮೇನ್ ದೇವತೆ ಪವರ್ ತಡ್ಕೊಳ್ಳೋ ಕೆಪಾಸಿಟಿ ಇವರಿಗೆ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡೋಕೆ ಮತ್ತು ಅವರನ್ನ ಹಂತ ಹಂತವಾಗಿ ರೆಡಿ ಮಾಡೋಕೆ ಇವು ಮೊದಲು ಬರ್ತವೆ. ಈ ಅನಾಲಜಿನ ಸ್ವಲ್ಪ ಕೇಳಿ, ಚೆನ್ನಾಗಿದೆ. ನಮ್ಮ ದೇಹ ಒಂದು 40 what bulb ಇದ್ದಾಗೆ. ಆದ್ರೆ ದೈವಿಕ ಶಕ್ತಿ ಇದೆಯಲ್ಲ, ಅದು 1 ಲ್ಯಾಕ್ ವಾಟ್ನಷ್ಟು ಪವರ್ಫುಲ್. ಈಗ ಆ ಬಲ್ಬ್ಗೆ ಅಷ್ಟು ಪವರ್ ಕೊಟ್ರೆ ಏನಾಗತ್ತೆ? ಒಡೆದು ಚೂರಾಗತ್ತೆ. ಅದಕ್ಕೆ ಸಾಧನೆ ಮಾಡಿ ನಮ್ಮ ಶರೀರದ ಕೆಪಾಸಿಟಿನ ಜಾಸ್ತಿ ಮಾಡ್ಕೋಬೇಕು. ಇಲ್ಲಾಂದ್ರೆ ಆ ಶಕ್ತಿ ನಮ್ಮನ್ನೇ ನಾಶ ಮಾಡ್ಬಿಡ್ಬೋದು. ಸರಿ, ಈಗ ಕೊನೆಯ ಭಾಗಕ್ಕೆ ಬರೋಣ. ಈ ಎಲ್ಲ ಅನುಭವಗಳಿಂದ ಕಲಿತ ಮುಖ್ಯವಾದ ಪಾಠಗಳು ಮತ್ತೆ ಎಚ್ಚರಿಕೆಗಳು ಏನು ಅಂತ ನೋಡೋಣ. ಈ ದಾರಿಯಲ್ಲಿ ಕೆಲವು ಗಂಭೀರ ಅಪಾಯಗಳೂ ಇವೆ. ಕೆಲವು ನೆಗೆಟಿವ್ ಎನರ್ಜಿಗಳು ದೇವತೆಗಳ ಥರ ನಾಟಕ ಮಾಡಿ ದಾರಿ ತಪ್ಪಿಸ್ಬೋದು. ಅವು ನಮ್ಮೊಳಗಿನ ದುರಾಸೆ, ಅಧಿಕಾರದ ಆಸೆಯನ್ನೇ ಬಳಸ್ಕೊಳ್ತವೆ. ಒಂದ್ ನೆನ್ಪಿಟ್ಕೊಳ್ಳಿ, ನಿಜವಾದ spiritualgrowth ಯಾವತ್ತೂ ಫಾಸ್ಟಾಗಿ ಆಗಲ್ಲ. ಶಾರ್ಟ್ಕಟ್ಗಳೇ ಇಲ್ಲಿ ದೊಡ್ಡ ಡೇಂಜರ್. ಹಾಗಾದ್ರೆ ಸರಿದಾರಿ ಯಾವುದು, ತಪ್ಪು ದಾರಿ ಯಾವುದು ಅಂತ ಕಂಡುಹಿಡಿಯೋದು ಹೇಗೆ? ಈ ಮೂರು ವಿಷಯಗಳನ್ನ ಗಮನಿಸಿ. ನಿಮ್ಮ ಮೋಟಿವೇಶನ್ ನಿಸ್ವಾರ್ಥವಾಗಿದೆಯಾ? ನಿಮ್ಮ ಪ್ರೋಗ್ರೆಸ್ ನಿಧಾನ ಮತ್ತು ಸ್ಥಿರವಾಗಿದೆಯಾ? ಮತ್ತೆ ಅದರ ರಿಸಲ್ಟ್ ನಿಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ತಿದ್ಯಾ ಅಥವಾ ಜಾಸ್ತಿ ಮಾಡ್ತಿದ್ಯಾ? ಈ ಆಧ್ಯಾತ್ಮಿಕ ದಾರಿಯಲ್ಲಿರೋ ಅಪಾಯಗಳನ್ನ ನಿಭಾಯಿಸೋಕೆ ಒಬ್ಬ ನಿಜವಾದ ಗುರುವಿನ ಮಾರ್ಗದರ್ಶನ ತುಂಬಾನೇ ಮುಖ್ಯ. ಅವರು ಬರೀ ಜ್ಞಾನ ಕೊಡೋದ್ ಮಾತ್ರ ಅಲ್ಲ, ಅಪಾಯಗಳಿಂದ ನಮ್ಮನ್ನ ರಕ್ಷಣೆನೂ ಮಾಡ್ತಾರೆ. ಅದಕ್ಕೆ ನೋಡಿ, ನಮ್ಮಲ್ಲಿ ಗುರು ಶಿಷ್ಯ ಪರಂಪರೆಗೆ ಅಷ್ಟೊಂದು ಬೆಲೆ ಕೊಡೋದು. ಈ ಮಾತು ಕೇಳೋಕೆ ತುಂಬಾನೇ ಆಳವಾಗಿದೆ. ಆಧ್ಯಾತ್ಮಿಕ ಸಿದ್ಧಿ ಅನ್ನೋದು ಎಲ್ರಿಗೂ ಸಿಗಲ್ಲ. ಪ್ರಕೃತಿಯಲ್ಲೇ ಒಂದು ಫಿಲ್ಟರಿಂಗ್ ಸಿಸ್ಟಮ್ ಇದೆ. ಅಂದ್ರೆ ನೇಚರೇ ಡಿಸೈಡ್ ಮಾಡುತ್ತೆ ಯಾರಿದಕ್ಕೆ ಅರ್ಹರು ಅಂತ. ಇದರರ್ಥ ಸುಮ್ಮನೆ ಪ್ರಯತ್ನ ಪಟ್ರೆ ಸಾಲ್ದು, ಪೂರ್ತಿ ಶರಣಾಗತಿ ಮತ್ತು ಅರ್ಹತೆ ಕೂಡ ಬೇಕು. ನಿಮ್ಗೆ ಈ ಜನ್ಮದಲ್ಲಿ ಯಶಸ್ಸು ಸಿಗೋದೇ ಇಲ್ಲ ಅಂತ ಗೊತ್ತಾದ್ರೂ ನಿಮ್ಮ ಸಾಧನೆಯನ್ನ ಮುಂದುವರಿಸ್ತೀರಾ?
ಈ ಪ್ರಶ್ನೆಗೆ ಸಿಗೋ ಉತ್ತರದಲ್ಲೇ ಇದೆ ನಿಸ್ವಾರ್ಥ ಭಕ್ತಿ ಅಂದ್ರೆ ಏನು ಅಂತ. ಯೋಚನೆ ಮಾಡಿ. ಮುಂದಿನ ಬಾರಿ ಮತ್ತೆ ಸಿಗೋಣ.